ಅಶ್ವಥ್ ನಾರಾಯಣ ಅವ್ರನ್ನ ಭೇಟಿಯಾಗಿದ್ರು ಕಳೆದ ಬಾರಿ, ಅವರು ಸಹ ಕ್ಷೇತ್ರದ ಅಭ್ಯರ್ಥಿಯಾಗಿದ್ರು. ಏನ್ ಮಾತುಕತೆ ಆಯ್ತು?
ಏನು ಮಾತುಕತೆ ಆಯಿತು, ಏನು ಚರ್ಚೆ ಆಯಿತು ಸರ್?
ಏನ್ ಸಲಹೆ ಕೊಟ್ರು ಸರ್ ಗೆಲುವಿನ ಸಲಹೆ?
ಈಗ ನಮ್ಮ ಅಶ್ವಥ್ ನಾರಾಯಣ್ ಅವರು BJPಯ ಹಿರಿಯ ನಾಯಕರಾಗಿದ್ದಾರೆ ಮತ್ತು ಅವರು ಮೀಡಿಯಾ ಪರ್ಸನ್ ಕೂಡ ಆಗಿದ್ದಾರೆ. ಕಳೆದ ಬಾರಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಉತ್ತಮವಾದಂಥ ಮತಗಳನ್ನು ಕೂಡ ಗಳಿಸಿದ್ದಾರೆ.
ಹಿಡಿಯೋದು ಬೇಡವಾ?
ಅಂದರೆ ಅವರಿಗೆ ಸಿಕ್ಕಿದ್ದು ಕೇವಲ 15 ದಿನ. ಆ 15 ದಿನಗಳಲ್ಲಿ ಸುಮಾರು 6.5 ಲಕ್ಷ ಮತಗಳನ್ನು ಗಳಿಸಿದ್ದಾರೆ. ಅದು ಒಂದು ಅದ್ಭುತ ಸಾಧನೆ ಅನ್ಬೋದು. ಬಹುಶಃ ಅವರೇನಾದರೂ ಒಂದು ತಿಂಗಳು ಮೊದಲೇ ಅನೌನ್ಸ್ ಆಗಿದರೆ ಅವರೇ ಗೆದ್ದುಬಿಡ್ತಿದ್ರು ಅನಿಸುತ್ತೆ ನನಗೆ. ಸೊ ಹೀಗಾಗಿ ಅವತ್ತೇನಾಗಿತ್ತು, ಬೇರೆ ಥರ ಮೈತ್ರಿ ಇತ್ತು. ಸೊ ಈ ರೀತಿ ಇರಲಿಲ್ಲ. ಇವತ್ತು ನಮ್ಮ ಅಶ್ವಥ್ ನಾರಾಯಣ್ ಅವರು ಭೇಟಿ ಮಾಡಿದ್ದು ಅವರ ಸಲಹೆ ಪಡ್ಕೋಬೇಕು, ಅವರು ಸಕ್ರಿಯವಾಗಿ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಬೇಕು ಅನ್ನುವ ಹಿನ್ನೆಲೆಯಲ್ಲಿ ನಾನು ಭೇಟಿ ಮಾಡಿದ್ದೇನೆ. ಮತ್ತು ಅವರ ಸಲಹೆ ಬಹಳ ಮುಖ್ಯ, ಬಹಳ ಅನುಭವ ಇದೆ ಅವರಿಗೆ ಕ್ಷೇತ್ರದ ಬಗ್ಗೆ. ಹೀಗಾಗಿ ಇವತ್ತು ನಾವು ಭೇಟಿ ಮಾಡಿ ಅವರ ಸಲಹೆ ಮತ್ತು ಆಶೀರ್ವಾದವನ್ನು ಕೇಳಿದ್ದೆ.
ಸರ್, ಹಾಗೆ ಏನಂತಂದ್ರೆ ಈಗ ಕ್ಷೇತ್ರದಲ್ಲಿ ಪ್ರಚಾರ ನಡೆಸ್ತಾ ಇದ್ದೀರಾ, ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಾ ಇದೆ? ಜೊತೆಗೆ ಮೊನ್ನೆ DK Suresh ಅವರು ನಾಮಿನೇಷನ್ ಫೈಲ್ ಮಾಡಿದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಹೇಳ್ತಾರೆ DK Suresh ಗೆದ್ದೇ ಗೆಲ್ತಾರೆ ಅಂತ.
ಅಲ್ಲ, ಯಾರಾದರೂ ಅದು ಯಾರೇ ಅಭ್ಯರ್ಥಿ ಆಗಲಿ, ಯಾವುದೇ ಪಕ್ಷ ಆಗಲಿ, ಅದು ಸರ್ವೇ ಸಾಮಾನ್ಯ ಹಾಗೆ ಹೇಳೋದು. ಸೊ ಯಾವ ಅಭ್ಯರ್ಥಿನೂ ನನಗೆ ಸೋಲಾಗುತ್ತೆ ಅಂತ ಯಾರೂ ಹೇಳಲ್ಲ. ಅದು ಸ್ವಾಭಾವಿಕ ಪ್ರತಿಕ್ರಿಯೆ.
ನಿಮಗೆ ರೆಸ್ಪಾನ್ಸ್ ಯಾವ ರೀತಿ ಸಿಗ್ತಾ ಇದೆ ಸರ್? ಈಗ
ತುಂಬ ಚೆನ್ನಾಗಿದೆ. ನಾನು 8 ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಆಲ್ರೆಡಿ ಪ್ರಚಾರ ಮಾಡ್ತಾ ಇದ್ದೇನೆ. ಜನ ಸ್ವಾಗತಿಸ್ತಾ ಇದ್ದಾರೆ, ಪಾಸಿಟಿವ್ ರೆಸ್ಪಾನ್ಸ್ ಇದೆ, ಅವ್ರ ಮುಖದಲ್ಲಿ ಖುಷಿ ಇದೆ. ನೀವು ಸ್ಪರ್ಧೆ ಮಾಡಿರೋದು ನಮಗೆಲ್ಲ ಹರ್ಷ ತಂದಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ನಮ್ಮ ಒಂದು ಗೆಲುವಿಗೆ ಆತ್ಮವಿಶ್ವಾಸ ದಿನ ದಿನ ಹೆಚ್ಚುತ್ತಾ ಇದೆ.
ನಾಮಪತ್ರ ಯಾವಾಗ ಸಲ್ಲಿಕೆ ಮಾಡ್ತಾರೆ?
ಏಪ್ರಿಲ್ 4 11 ಗಂಟೆಗೆ, ಅಂದರೆ ಏಪ್ರಿಲ್ 4 11 ಗಂಟೆಗೆ ನಾನು ರಾಮನಗರದ DC ಕಚೇರಿಯಲ್ಲಿ ನಾಮಪತ್ರ ಸಲ್ಲಿಸ್ತಾ ಇದ್ದೇನೆ. ಸೊ ಅದಕ್ಕೆ ಎಲ್ಲ ಮನವಿ ಮಾಡ್ತಾ ಇದ್ದೇನೆ, ಎಲ್ಲರೂ ಬರಬೇಕು, ನಮ್ಮ ಜೊತೆ ನಿಲ್ಲಬೇಕು ಅಂತ.
ಸರ್, ನಿಮ್ಮ ಜೊತೆ ಮುನಿರತ್ನ ಅವರು ಬಿಟ್ಟು ಬೇರೆ ಯಾವುದೇ ಶಾಸಕರು ಭಾಗಿಯಾಗ್ತಿಲ್ಲ. ಅದರಲ್ಲೂ ಎಂ.ಕೃಷ್ಣಪ್ಪ ಅವರು ಕೂಡ ಬರ್ತಾನೆ ಇಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ನಿಮಗೆ ಅವರು ಒಂಥರ ಪಾದರಸದ ರೀತಿ ಕೆಲಸ ಮಾಡ್ತಾಯಿದ್ದಾರೆ. ನೀವು ನೋಡ್ಬೋದು, ನಿನ್ನೆ ಎಷ್ಟು ಅಪಾರ್ಟ್ಮೆಂಟ್ಸ್ಗೆ ಹೋಗಿದ್ದೀವಿ, ಮೊನ್ನೆ ಅಪಾರ್ಟ್ಮೆಂಟ್ಸ್ಗೆ ಹೋಗಿದ್ದೀವಿ, ಅದ್ಭುತವಾಗಿ ಅವರು ಒಂಥರ ಮರ್ಕ್ಯುರಿ ಥರ ಕೆಲಸ ಮಾಡ್ತಾಯಿದ್ದಾರೆ. ಅಂದರೆ
ಎಲ್ಲ ಶಾಸಕರು ನಿಮ್ಮ ಜೊತೆ ಬರ್ತಿದ್ದಾರೆ ಸರ್? ಬೆಂಗಳೂರಿನ ಎಲ್ಲ ಶಾಸಕರು ಭಾಗಿಯಾಗ್ತಿದ್ದಾರೆ ಪ್ರಚಾರದಲ್ಲಿ.
ಎಲ್ಲ ಶಾಸಕರು ಬರ್ತಾ ಇದ್ದಾರೆ. ಅಂದರೆ ನಿಮ್ಮ ಸ್ನೇಹಿತರನ್ನು ಕೇಳಿ, ನಿಮ್ಮ ಮಾಧ್ಯಮದ ಸ್ನೇಹಿತರು ಆ ಭಾಗದವರು, ಅದರಲ್ಲಿ ಉತ್ತರಹಳ್ಳಿ ಅಥವಾ ಬನ್ನೇರುಘಟ್ಟ ರೋಡು ಅಥವಾ ಕನಕಪುರ ರೋಡು, ತುಂಬ ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದಾರೆ.